ಅವರನ್ನು ಮಾತ್ರ ಅಲ್ಲ, ಯಾರು ಅವರಿಗೆ ಬೆಂಬಲ ಕೊಟ್ಟಿದ್ದಾರೆ ಅವರನ್ನು ಕೂಡ ಕೇಂದ್ರ ಸರ್ಕಾರ ಮಟ್ಟ ಹಾಕಬೇಕು. ಆ ಕೆಲಸ ಮಾಡಲಿ, ಅದಕ್ಕೆಲ್ಲರೂ ಕೂಡ ಬೆಂಬಲ ಕೊಡ್ತಾರೆ. ಸಂವಿಧಾನಕ್ಕೆ ಅಗೌರವ ತೋರಿಸಿದವರಿಗೆ ಈ ರೀತಿ ಶಿಕ್ಷೆ ಆಗ್ತದೆ ಅಂತ ನಾವು ಸಂದೇಶ ನಾವು ಕೊಡಬೇಕು. ಕೆಲವು ಶಾಸಕರಿಗೆ ಅದು ಚಾಳಿಯಾಗಿ ಬಿಟ್ಟಿದೆ. ಏನಾದರೂ ಒಂದು ಮಾತಾಡಬೇಕು, ಮಾರ್ಕೆಟಲ್ಲಿ ಟಿ ಆರ್ ಪಿ ಬರ್ತದೆ, ಮಾರ್ಕೆಟಲ್ಲಿ ಹೆಸರು ಬರ್ತದೆ.
ಸರ್, ಈಗ ಈ ಪಾಕಿಸ್ತಾನ ವಿಚಾರದ ಬಗ್ಗೆ ಸಿ ಎಂ ಹೇಳಿದ್ದಾರೆ, ಯುದ್ಧ ಬೇಡ, ಭದ್ರತೆ ಹೆಚ್ಚಿಸಿ ಅಂತ. ಅದನ್ನು ಬಿ ಜೆ ಪಿಯವರು ಈ ಆರ್ ಅಶೋಕ್ ಆಗಲಿ, ನಮ್ಮ ವಿಜಯೇಂದ್ರ ಅವರಾಗಲಿ, ಅದು ಸಿ ಎಂ ಹೇಳ್ತಾ ಇದ್ದಾರೆ ವಾಪಸ್.
ನೋಡಿ, ಆಡಳಿತ ಪಕ್ಷ ಪ್ರತಿಪಕ್ಷ ಹೇಳ್ತಾರೆ, ಅದು ನಾನೇನು ಮಾತಾಡ್ತಿದ್ದೆ. ನಾನು ಹೇಳುವಂಥದ್ದು, ನಾವು ಇಡೀ ದೇಶ ಒಗ್ಗಟ್ಟಾಗಿರಬೇಕು. ಎಲ್ಲ ಕೃತ್ಯದ ಮುಖ್ಯ ಉದ್ದೇಶ ಏನು? ನಮ್ಮಲ್ಲಿ ಈ ಎಲ್ಲ ಕೃತ್ಯವನ್ನು ಯಾರು ದೇಶದ್ರೋಹಿಗಳು ಮತ್ತು ಈ ರೀತಿ ಕೃತ್ಯ ಎಸಗುವ ಭಯೋತ್ಪಾದಕರು ಯಾಕೆ ಮಾಡ್ತಾರೆ? ನಮ್ಮ ದೇಶದ ಏಕತೆಯನ್ನು ಬಿಗಡಾಯಿಸಬೇಕು, ನಮ್ಮ ದೇಶದ ಒಗ್ಗಟ್ಟಿರಬಾರ್ದು. ಇದು ಈ ಸಂಚಿನ ಮುಖ್ಯ ಉದ್ದೇಶ. ಸಂಚಿನ ಮುಖ್ಯ ಉದ್ದೇಶ ಏನು? ದೇಶವನ್ನು ದುರ್ಬಲಗೊಳಿಸಬೇಕಾದರೆ ದೇಶದ ಒಗ್ಗಟ್ಟನ್ನು ಇವತ್ತು ತುಂಡು ಮಾಡಬೇಕು. ಅದಕ್ಕೆ ನಾವು ಯಾರು ಕೂಡ ಅವಕಾಶ ಮಾಡಿ ಕೊಡಬಾರ್ದು. ನಾವೇನು ಅದಕ್ಕೆ ಅವಕಾಶ ಮಾಡಿ ಕೊಟ್ಟರೆ ದೇಶದಲ್ಲಿರುವ ಸಮಾಜದಲ್ಲಿರುವ ಏಕತೆ ಸೋದರತೆಯನ್ನು ನಾವು ಯಾರಾದರೂ ಕೂಡ ಅದನ್ನು ದುರ್ಬಲಗೊಳಿಸಲು ಪ್ರಯತ್ನ ಪಟ್ಟರೆ ಅದು ನಾವು ಈ ಸಂಚುಕೋರರಿಗೆ ನಾವು ಅವರ ಏನು ಯೋಜನೆ ಇದೆಯಾ ಅದಕ್ಕೆ ಅನುಗುಣವಾಗಿ ನಾವು ಇವತ್ತು ಮಾಡಿದ ರೀತಿ ಆಗ್ತದೆ. ಆ ಉದ್ದೇಶ ಏನಿದೆ? ಉದ್ದೇಶ ಅವ್ರದ್ದು ಇಷ್ಟೇ, ದೇಶವನ್ನು ದುರ್ಬಲಗೊಳಿಸಬೇಕು. ದೇಶವನ್ನು ದುರ್ಬಲಗೊಳಿಸಬೇಕಾದ್ರೆ ಈ ರೀತಿ ಭೂತ್ ಮಾಡಿಕೊಂಡು ಸಮಾಜ ಅಶಾಂತಿ ಉಂಟು ಮಾಡಬೇಕು, ನಮ್ಮನ್ನು ಬಹುಶಃ ವಿ ಇಡೀ ಒಗ್ಗಟ್ಟನ್ನು ಮುರಿಬೇಕು. ಆದ ಕಾರಣ ಅವರ ಸಂಚನ್ನು ವಿಫಲಗೊಳಿಸಬೇಕಾದ್ರೆ ನಾವೆಲ್ಲರಿಗೂ ಒಗ್ಗಟ್ಟಿನಿಂದ ಇರಬೇಕು, ಏಕತೆಯಿಂದ ಇರಬೇಕು ಮತ್ತು ಅವ್ರು ಯಾರೇ ಆಗಲಿ ಅವ್ರನ್ನ ಮಟ್ಟ ಹಾಕುವಂಥ ಕೆಲಸ ಮಾಡಬೇಕು. ಅವರನ್ನು ಮಾತ್ರ ಅಲ್ಲ, ಯಾರು ಅವರಿಗೆ ಬೆಂಬಲ ಕೊಟ್ಟಿದ್ದಾರೆ ಅವರನ್ನು ಕೂಡ ಕೇಂದ್ರ ಸರ್ಕಾರ ಮಟ್ಟ ಹಾಕಬೇಕು. ಆ ಕೆಲಸ ಮಾಡಲಿ, ಅದಕ್ಕೆಲ್ಲರೂ ಕೂಡ ಬೆಂಬಲ ಕೊಡ್ತಾರೆ. ಮತ್ತು ಯುದ್ಧ ಆಗಬೇಕಾ ಅದೆಲ್ಲ ಕೂಡ ಆಲ್ ಪಾರ್ಟಿ ಮೀಟಿಂಗಲ್ಲಿ ಕೂತ್ಕೊಂಡು ಉನ್ನತ ಮಟ್ಟದ ಸೆಂಟ್ರಲ್ ಗೌರ್ಮೆಂಟ್ ಕೂತ್ಕೊಂಡು ಆರ್ಮಿ ಅದೆಲ್ಲ ಅವ್ರು ತೀರ್ಮಾನ ಮಾಡ್ತಾರೆ. ಅದೆಲ್ಲ ಕೇಂದ್ರ ಸರ್ಕಾರಕ್ಕೆ ಮತ್ತು ಎಲ್ಲ ಎಲ್ಲ ಮೀಟಿಂಗ್ ಅದಕ್ಕೆ ಈ ದೇಶ ಜನರೆಲ್ಲರೂ ಕೂಡ ಇವತ್ತು ಒಪ್ತಾರೆ ಇದರಲ್ಲಿ. So all party meeting will decide on that. All ಎಲ್ಲ ಹಿರಿಯ ಅಧಿಕಾರಿಗಳು ಕೂತು ಅವ್ರು ಚರ್ಚೆ ಮಾಡ್ತಾರೆ.
ಆಮೇಲೆ ಇದು ಹದಿನಾರು ಎಮ್ ಎಲ್ ಎ ಸಂಬಂಧಪಟ್ಟಂಗೆ ಸಸ್ಪೆನ್ಷನ್ ಇದನ್ನು ಅದನ್ನ ರಿವೋಕ್ ಮಾಡಬೇಕು, ಅದನ್ನು ಮತ್ತೆ ವಾಪಸ್ ಅದನ್ನು ಆದಷ್ಟು ಬೇಗ. ಮತ್ತು ಕೆಲವು ಯಾರೋ ಒಬ್ಬ ನಮ್ಮ ಶಾಸಕರು, ಬೆಳ್ತಂಗಡಿ ಶಾಸಕರನ್ನ ಇದು ಮಾಡ್ತೀವಿ, ಟ ಸರ್ವಿಸಸ್ನ ಮುಗಿಸ್ತೀವಿ, ಅಂದರೆ ಕಂಪ್ಲೀಟ್ ಮಾಡೋಕ್ಕೆ ರೆಕಮೆಂಡ್ ಮಾಡ್ತೀರಿ ಅಂತಂಬೋ ಇದನ್ನು ವದಂತಿಗಳು ಭಾಳ ಇದೆ. ಏನು ಅದ್ರ ಬಗ್ಗೆ ಏನು ಏನು ಇದಾಗಿದೆಯಾ?
ಇವತ್ತು ಯಾರು ಇವತ್ತು ಹದಿನಾರು ಹದಿನೆಂಟು ಶಾಸಕರು ನಾವು ಇವತ್ತು ಅವರ ಸಂವಿಧಾನ ಪೀಠಕ್ಕೆ ತೋರಿಸಿದ ಅಗೌರವ ಮತ್ತು ಆ ಒಂದು ಆ ಒಂದು ಸನ್ನಿವೇಶ ಸೃಷ್ಟಿ ಮಾಡಿದ್ರೆ ಸಂವಿಧಾನ ಪೀಠದ ಗೌರವ ಉಳಿಸಬೇಕಂತೇಳಿ ನಾವು ಕ್ರಮ ತಗೊಂಡಿದ್ದೇವೆ. ಅದರಲ್ಲಿ ನಾವು ನಾನಂದ್ರೆ ನಾನಲ್ಲ, ಸದನ ಅವು ತೀರ್ಮಾನ ಮಾಡಿ ಆರು ತಿಂಗಳ ತನಕ ಅವರನ್ನು ಸಸ್ಪೆನ್ಷನ್ ಕೊಟ್ಟಿದ್ದೇವೆ. ಮತ್ತು ಕಮಿಟಿ ಕೂಡ ಭಾಗವಹಿಸಬಾರ್ದಂತೇಳಿ ಆದೇಶ ಕೊಟ್ಟಿದ್ದಾರೆ. Committee is extension of the house. ಯಾಕೆ ಕಮಿಟಿ ಕೊಟ್ಟಿದ್ದಾರೆ ಅಂತ ಯಾವತ್ತಂತ ಹೇಳಿದರೆ, committee is extension of the house. ಯಾವುದು ನಮಗೆ ಹೌಸಲ್ಲಿ ಚರ್ಚೆ ಮಾಡಲಿಕ್ಕೆ ಟೈಮ್ ಸಿಕ್ಕಲಿಲ್ಲ, ಆಗಲಿಲ್ಲ, ಅದನ್ನು ಇಲ್ಲಿ ನಾವು ಚರ್ಚೆ ಮಾಡುವಂಥದ್ದು. ಆದ ಕಾರಣ ಆ ಒಂದು ಕಮಿಟಿ ಮೀಟಿಂಗ್ ಕೂಡ ಭಾಗವಹಿಸಬಾರ್ದಂತ ಇವತ್ತು ತೀರ್ಮಾನ ಇವತ್ತು ಆಗಿದೆ. ಇದರ ಬಗ್ಗೆ ಪ್ರತಿಪಕ್ಷ ನಾಯಕರು, ಅವ್ರ ಪಕ್ಷ ಅಧ್ಯಕ್ಷರು ಎಲ್ಲ ಆ ಒಂದು ಶಾಸಕರು ಬಂದು ಅವ್ರ ವಿಷಾದನ ಇವತ್ತು ವ್ಯಕ್ತಪಡಿಸಿದ್ದಾರೆ. ಇದರಲ್ಲಿ ನಾವು ಕೂಡ ಚರ್ಚೆ ಮಾಡಿದ್ದೇವೆ. ಇದು ಸದನ ತಗೊಂಡ ತೀರ್ಮಾನದ ಕಾರಣ ನನಗೊಬ್ಬನಿಗೆ ತೀರ್ಮಾನ ತಗೊಳ್ಳಿಕ್ಕೆ ನಿಯಮಾವಳಿ ಪ್ರಕಾರ ಅಧಿಕಾರ ಇಲ್ಲ. ಸರ್ಕಾರ ಜೊತೆ ನಾನು ಕೂಡ ಚರ್ಚೆ ಮಾಡ್ತೇವೆ. ನಾವು ಯಾವಾಗಲೂ ಸಕಾರಾತ್ಮಕವೇ ಇದ್ದೇವೆ. ನಮಗೇನಿದೆ, ಒಂದು ಸಂವಿಧಾನಕ್ಕೆ ಅಗೌರವ ತೋರಿಸಿದವರಿಗೆ ಈ ರೀತಿ ಶಿಕ್ಷೆ ಆಗ್ತದೆ ಅಂತ ನಾವು ಸಂದೇಶ ನಾವು ಕೊಡಬೇಕು. ಮತ್ತು ಅವ್ರ ತಪ್ಪನ್ನ ಅರಿವು ಅವರಿಗೆ ಆಗಬೇಕು. ಇದು ನಾನು ಹೇಳ್ತೇನೆ, ಸಂವಿಧಾನ ಪೀಠಕ್ಕೆ ಸಂಬಂಧ ಅಗೌರವ ತೋರಿಸಿದ್ದಕ್ಕೆ ನಾವು ಕ್ರಮ ತಗೊಂಡಿದ್ದೇನೆ ಅಂತೇಳಿ ಸ್ವಲ್ಪ ಎಕ್ಸ್ಟ್ರಾ ತಗೊಂಡಿರ್ಬೋದು. ಅವರು ಕೆಲವರು ಹೇಳ್ತಾರೆ ಎಲ್ಲಂತಲ್ಲ, ಸಂವಿಧಾನ ಜಾಸ್ತಿ ನಿಯಮಕ್ಕಿಂತ ಜಾಸ್ತಿಯಾಗಿ ಇವತ್ತು ತಗೊಂಡಿದೆ. ಅದು ಯಾರು ಸರಿ ತನ್ನ ತಪ್ಪು ನಾನು ತೀರ್ಮಾನ ಮಾಡಲಿಕ್ಕೆ, ಅದು ಕೋರ್ಟ್ ತೀರ್ಮಾನ ಮಾಡಬೇಕಲ್ಲ. ಆಗಬೇಕಾದಲ್ಲಿ ಕೋರ್ಟು ಕೂಡ ಸಂವಿಧಾನ ಗೌರವ ಉಳಿಸಲಿಕ್ಕೆ ತನ್ನ ಕೆಲಸವನ್ನು ನಿರ್ವಹಿಸ್ತದೆ. ಇದರಲ್ಲಿ ಒಟ್ಟಾರೆಗೇನು ಸಂವಿಧಾನದ ಪರವಾಗಿ ನಾವು ಅವತ್ತು ನಿಂತಿದ್ದೇವೆ ಅಂತೇಳಿ ನಮಗೆ ಇವತ್ತು ವಿಶ್ವಾಸ ಇದೆ. ಇದರ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ. ಮತ್ತು ಅದು ಕೊಟ್ಟಂತ ಹೇಗೆ ಕೊಟ್ಟಂಥ ಪನಿ ಅದೇನು ಪನಿಷ್ಮೆಂಟ್ ಅಲ್ಲ. ಎಲ್ಲ ಶಾಸಕರು ಉತ್ತಮವಾದ ನಾಯಕರಾಗಲಿ ಅಂತ ಮುಂದಿನ ದಿನಗಳಲ್ಲಿ ಅವರಿಗೆ ಒಂದು ಟ್ರೈನಿಂಗ್ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಈಗ ಅವ್ರಿಗೆ ತಪ್ಪು ಅರಿವು ಆಗಿದೆ ಅಂತ ಅನಿಸುತ್ತಾ ಹೇಗೆ ನಿಮ್ಮಂದ್ರೆ ನಿಮಗೆ?
ಯಾರೆಲ್ಲ ಬಂದಿ ಯಾರೆಲ್ಲ ಬಂದಿದ್ದಾರೆ ಅಲ್ಲಿ ಮೇಲೆ ಬಂದು ಆ ಸನ್ನಿವೇಶ ಬೇರೆ ಬೇರೆ ವಿಚಾರ ಇರ್ಬೋದು. ಅದು ಮತ್ತು ಫೈನಾನ್ಸ್ ಬಿಲ್ ಆಗುವಾಗ ಅವರೇ ಏನು ಹೇಳ್ತಾರೆ, ನಾನು ನೋಡಿದ ಮೀಡಿಯಮ್ನಲ್ಲಿ ಇವತ್ತು ರಾಜಣ್ಣ ಹನಿ ಟ್ರ್ಯಾಪ್ ಸಂಬಂಧಪಟ್ಟಾಗೆ ಇವತ್ತು ಮಾತಾಡೋಕೆ ಅಂತ ಹೇಳಿಕೊಂಡು ಅದು ಮಾತಾಡೋಕ್ಕೆಲ್ಲ ನಾನು ಅವಕಾಶ ಕೊಟ್ಟಿದ್ದೇನೆ. ಅವರೆಲ್ಲ ಎರಡು ದಿವಸ ಮಾತಾಡಿದ್ದಾರೆ. ಒಂದು ದಿವಸ ಗೃಹ ಸಚಿವರು ಉತ್ತರ ಕೊಟ್ಟರು, ಎರಡನೇ ದಿವಸ ಬಜೆಟ್ನಲ್ಲಿ ಉತ್ತರ ಕೊಟ್ಟು ಫೈನಾನ್ಸ್ ಬಿಲ್ ಪಾಸ್ ಮಾಡಬೇಕಂತ ತೀರ್ಮಾನ ಆಗೋ ಸಂದರ್ಭದಲ್ಲಿ ಒಂದು ನಿಮಿಷ ಮಾತಾಡ್ತಾ ಅಂತ ಹೇಳಿಕೊಂಡು ಮತ್ತೆ ಅದರಲ್ಲಿ ಮಾತಾಡಿದರು. ಸುನಿಲ್ ಕುಮಾರ್ ಮಾಡಿದರು, ಪ್ರತಿಪಕ್ಷ ನಾಯಕ ಮತ್ತು ಇನ್ನೊಬ್ಬರು ಮಾತಾಡಿದರು. ಮಾತಾಡಿ ಸರ್ಕಾರ ಉತ್ತರ ಕೊಟ್ಟಿದೆ, ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಎಷ್ಟು ಏನು ಕೊಟ್ಟಿದ್ದರು. ಇದನ್ನು ನಾವು ಸೂಕ್ತವಾದ ಯಾವ ರೀತಿ ಅದನ್ನು ತನಿಖೆ ಮಾಡಬೇಕಂತೇಳಿ ನಾವು ನಾವು ಚರ್ಚೆ ಮಾಡಿಕೊಂಡು ನಾವು ತೀರ್ಮಾನ ಕೊಡ್ತೇವೆ. ನೀವು ತೀರ್ಮಾನ ನಾವು ತೀರ್ಮಾನ ಕೊಡುವಾಗ ಮಾಡುವಾಗ ನೀವು ಕೊಟ್ಟಂಥ ಅಭಿಪ್ರಾಯ ಏನಿದೆ, ಒಂದು ನೀವು ರಿಟೈರ್ಡ್ ಜಡ್ಜ್ ಅಥವಾ ಸಿಟ್ಟಿಂಗ್ ಜಡ್ಜ್ ಮುಖಾಂತರ ಮಾಡಿ ಅಥವಾ ಇನ್ನೊಂದು ಸಂಸ್ಥೆಗೆ ವಹಿಸಿ ಅದನ್ನು ಕೂಡ ಪರಿಗಣಿಸ್ತೇವೆ ಅಂತೇಳಿ ಆ ರೆಕಾರ್ಡಲ್ಲಿದೆ. ಭಾಳ ಕ್ಲಿಯರ್ ಕಟ್ ಉತ್ತರ ಕೊಟ್ಟ ನಂತರ ಅದು ಈಗಲೇ ಕೊಡಬೇಕಿಲ್ಲ, ನಾನು ಬಜೆಟ್ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ಹೇಳಿದರೆ ಅದು ಯಾವ ರೀತಿ ಆಗ್ತದೆ? ಒಂದು. ಎರಡನೇ, ಫೈನಾನ್ಸ್ ಬಿಲ್ ಧನ ವಿನಿಯೋಗ ನಾವು ಅವತ್ತು ಪಾಸ್ ಮಾಡಲೇಬೇಕು. ಮತ್ತು ಧನ ವಿನಿಯೋಗ ಬಿಲ್ ಅದು ಬೇರೆ ಬಿಲ್ ಆಗಿಲ್ಲ. ಬೇರೆ ಬಿಲ್ ಸಮಸ್ಯೆ ಬಂದರೆ ನನಗೆ ಅರ್ಧದಲ್ಲಿ ನಿಲ್ಲಿಸಿ ನನಗೆ ಹೋಗಿ ಬಂದು ಮತ್ತೆ ಮುಂದಕ್ಕೆ ಹಾಕಿ ಮತ್ತೆ ಚರ್ಚೆ ಮತ್ತೆ ತಗೊಳ್ಬೋದು. ಫೈನಾನ್ಸ್ ಬಿಲ್ಲನ್ನು ಒಮ್ಮೆ ಮುಖ್ಯಮಂತ್ರಿ ಮೂವ್ ಮಾಡಿದ ತಕ್ಷಣ ನಾನು ವೋಟಿಂಗ್ ಆಫ್ ಅಕೌಂಟ್ ನಾನು ಹಾಕಲೇ ಸ್ಪೀಕರ್ ಹಾಕಲೇ ಬೇಕು, ನನಗೆ ಅರ್ಧ ನಿಲ್ಲಿಸಲಿಕ್ಕೆ ಆಗೋದಿಲ್ಲ ಫೈನಾನ್ಸ್ ಬಿಲ್ಲನ್ನು. ಮತ್ತು ಫೈನಾನ್ಸ್ ಬಿಲ್ನಾಗೆ ಆಗುವಾಗ ಯಾರು ಕೂಡ ಅದಕ್ಕೆ ಅಡ್ಡಿಪಡಿಸುವುದಿಲ್ಲ. ಯಾಕೆ? ಫೈನಾನ್ಸ್ ಬಿಲ್ ಏನಾದರೂ ಆಗದಿದ್ದಲ್ಲಿ ನಾಳೆಯಿಂದ ಒಂದು ನಯ ಪೈಸೆ ಸ್ಯಾಲರಿ ಇರಲಿ, ಒಂದು ಯೋಜನೆ ಇರಲಿ, ಒಂದು ನಯ ಪೈಸೆ ಖರ್ಚು ಮಾಡಲಿಕ್ಕೆ ಯಾರಿಗೂ ಕೂಡ ಅವಕಾಶ ಇಲ್ಲ. ಫೈನಾನ್ಸ್ ಬಿಲ್ ಬರುವಾಗಲೇ ಅದನ್ನು ಮುಂದೆ ಬಂದಾಗ ಮತ್ತೇನು ಮಾಡಬೇಕಾಗ್ತದೆ? ಅಲ್ಲಿ ಏನಾದರೂ ಮಾರ್ಷಲ್ಗಳು ಇವರೊಂದು ಜೋರು ತಲ್ಲಿದ್ದರೆ ಹೆಚ್ಚು ಕಮ್ಮಿ ಆದರೆ ನಾನು ಬಿಲ್ ಬಿಟ್ಟು ಇವ್ರ ಹಿಂದೆ ಹೋಗಬೇಕು. ಅದಕ್ಕೆ ಅವ್ರು ಕೂಡ ತಾಳ್ಮೆಯಲ್ಲಿ ಇದ್ದರು. ಸೊ ಇದೆಲ್ಲ ಇದೆಲ್ಲ ಅರ್ಥ ಮಾಡಿಕೊಳ್ಬೇಕು.
ಅಲ್ಲ
ನಾವು ಫೈನಾನ್ಸ್ ಬಿಲ್ ಆಗುವಾಗ ಅಡಚಣೆ ಮಾಡಬಾರ್ದು, ಅಥವಾ ಈ ರೀತಿ ಹೋಗುವ ಮುಂಚೆ ಯಾವ ಬಿಲ್ ಹೋಗ್ತದೆ ಯಾವುದು ಹೋಗುವುದಿಲ್ಲ ಅಂತೇಳಿ ನೋಡಿಕೊಳ್ಬೇಕು. ಮತ್ತು ಈ ರೀತಿ ಆದ ಲಾಸ್ಟಿಗೆ ಈ ಸಮಸ್ಯೆ ಆಗ್ತದಂತಂದು ಅರಿವು ಬರಬೇಕು. ಅದಕ್ಕಾಗಿ ಇದೆಲ್ಲ ಆದಂಥ ಒಂದು ಘಟನೆ ಹೇಳಲಿಕ್ಕೆ ಇಚ್ಛಿಸ್ತದೆ.
ಅಲ್ಲ ಈಗ ಅವರಿಗೆ ಇದು ಮಾಡಿ ನೀವು ಸಸ್ಪೆನ್ಷನ್ ಮಾಡಿ ಈಗ ಕಮಿಟಿಯಲ್ಲೂ ಮಾಡಬಾರ್ದು ಅಂತಂಬ ಇದು ಮಾಡಿ ಅದೆಲ್ಲ ಇದಾಗಿ ಈ ರೀಕನ್ಸಿಡ್ರೇಷನ್ಗೆ ಅಂದ್ರೆ ಮತ್ತೆ ಸೆಷನ್ ಆದಮೇಲೆ ಅವಾಗ ಕನ್ಸಿಡರ್ ಅಂತ ಅಂತೀರಾ, ಈಗ ಮುಂಚೆನೆ ಮಾಡ್ಬೋದಾ?
ಅದು ಅದೇ ನಾನು ಹೇಳಿದೆ, ನಾವು ಚರ್ಚೆ ಮಾಡ್ತೇವೆ ಅಂತ ಹೇಳಿದೆ. ನೀನು ಆ ನಿಯಮಗಳು ಏನು ಹೇಳ್ತದೆ, ಕಾನೂನು ಏನು ಹೇಳ್ತದೆ ಅಲ್ಲ, ಅದು ಡಿಸ್ಕಷನ್ ನಡೀತಾ ಇದೆ ಅದರ ಬಗ್ಗೆ.
ಅಲ್ಲಲ್ಲ, ನೀವು ಅದು ನೋಡಿರ್ಬೇಕಲ್ಲ, ಯಾಕಂದ್ರೆ ಇಷ್ಟು
ಅದ್ರ ಬಗ್ಗೆ ಇನ್ನೂ ಡಿಸಿಷನ್ ಆಗಲಿಲ್ಲ.
ಈಗ ಇನ್ನೂ ಡಿಸಿಷನ್ಸ್ ಏನು?
But we are on positive.
Belthangady ಶಾಸಕರದ್ದು ಏನು ಸರ್ ಆ ಸುದ್ದಿ? ಏನು ಕ್ರಮ ಕೈಗೊಂಡಿದ್ದೀರಾ ನೀವು?
ಆ ಶಾಸಕ ಈ ಶಾಸಕ ಅಂತಲ್ಲ, ಕೆಲವು ಶಾಸಕರಿಗೆ ಅದು ಚಾಲಿಯಾಗಿ ಬಿಟ್ಟಿದೆ. ಏನಾದರೂ ಒಂದು ಮಾತಾಡಬೇಕು, ಮಾರ್ಕೆಟಲ್ಲಿ ಟಿ ಆರ್ ಪಿ ಬರ್ತದೆ, ಮಾರ್ಕೆಟಲ್ಲಿ ಹೆಸರು ಬರ್ತದೆ. ಅದು ಏನು ಒಂದು ಶಾಸಕ ನೋಡಿ, ಜನ ಓಟು ಕೊಟ್ಟ ತಕ್ಷಣ ಯಾರು ಶಾಸಕನಾಗೋದಿಲ್ಲ. ಜನ ನನಗೆ ಓಟು ಕೊಟ್ಟ ತಕ್ಷಣ ನಾನು ಶಾಸಕನಾಗುವುದಿಲ್ಲ. ನಾನು ಯಾವಾಗ ಹೋಗಿ ಸ್ಪೀಕರ್ ಮುಂದೆ ಆ ಸಂವಿಧಾನಬದ್ಧವಾಗಿ ನನ್ನ ಪ್ರತಿಜ್ಞೆಯನ್ನು ಸ್ಪೀಕರ್ ಮುಖಾಂತರ ಪಡ್ಕೊಳ್ತೇನೆ, ಆವಾಗ ಮಾತ್ರ ಅವನು ಅಧಿಕೃತ ಶಾಸಕ ಆಯ್ತು ಅಲ್ಲಿ. ಸೊ ಜನ ಕೊಟ್ಟ ತಕ್ಷಣ ನನಗೆ ಜನ ಬೆಂಬಲ ಇದೆ, ನಾನು ಏನು ಮಾತಾಡಬೇಕಂತ ಆಗೋದಿಲ್ಲ. ಜನ ಬೆಂಬಲ ಇದ್ದರೆ ಸಂವಿಧಾನ ಪ್ರಕಾರ ಮಾತಾಡಬೇಕು. ಅದಕ್ಕಾಗಿ ಸಂವಿಧಾನ ಅನುಮಾನ ಆದಾಗ ಆ ಶಾಸಕರಾದರೂ ಕೂಡ ಶಾಸಕ ತಗೊಳ್ಳುವಂಥದ್ದು. ನಾವು ಎಮ್ ಎಲ್ ಎ ಆದ ತಕ್ಷಣ ನಮ್ಗೆ ಏನು ಕೂಡ ಮಾತಾಡ್ಬೋದು, ಏನು ಕೂಡ ಹೇಳ್ಬೋದು, ಯಾವುದಕ್ಕೂ ಆಗ್ಬೋದು ಅಂಥೇಳಿ ಅದಲ್ಲ. ಕಾನ್ಸ್ಟಿಟ್ಯೂಷನ್ ಪ್ರಕಾರ ನಾವು ಸಂವಿಧಾನ ಪ್ರಕಾರ ಇರ್ಬೋದು, ಸ್ವಲ್ಪ ಆ ಕಡೆ ಆಗ್ತಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದು ಅದೇ ಒಂದು ಹ್ಯಾಬಿಟ್ ಆಗಬಾರ್ದು. We cannot be habitual offenders. ಕೆಲವೊಮ್ಮೆ ಹೆಚ್ಚು ಕಮ್ಮಿ ಆಗ್ತಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಬಟ್ ಕೆನಾಟ್ ಬಿ ಆಗಿಂದಾಗೆ. ಸೊ ಇದನ್ನು ಎಲ್ಲ ಶಾಸಕರು ಸಹಿಸ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ ಇದರಲ್ಲಿ.
ಅವ್ರ ವಿರುದ್ಧನೇ
ಆವಾಗ ಅವರು ಮಾತಾಡಿದ ವಿಚಾರದಲ್ಲಿ ಅವರ ಕೆಲವು ಶಾಸಕ ಮಿತ್ರರು ಅವರ ಪ್ರೀತಿಯಿಂದ ಇವತ್ತು ಪ್ರಿವಿಲೇಜ್ ಮೇಲೆ ಕೊಟ್ಟಿದ್ದಾರೆ. ಅವ್ರ ಕೆಲಸ ಬೇರೆ ಶಾಸಕರು ಮಾಡಿದ್ದಾರೆ, ಪ್ರಿವಿಲೇಜ್ ಕೊಡ್ಬೋದು. ಯಾಕೆಂದರೆ ಅವರೆಲ್ಲ ಶಾಸಕ ಒಂದೇ ಅಲ್ವಾ, ನಾಳೆಲ್ಲ ಶಾಸಕರಿಗೆ ಬರಬಾರ್ದಲ್ಲ. ಅದನ್ನು ಪರಿಶೀಲಿಸ್ತಾ ಇದ್ದೇವೆ.
ಅಲ್ಲಿ ಏನು ಕ್ರಮ ಆಗುತ್ತೆ ಅವರಿಗೆ?
ಆವಾಗ ಹೇಳ್ತೇನೆ ನಾನು.
ಅಲ್ಲ, ಅವ್ರ ಮೇಲೆ ಪ್ರಿವಿಲೇಜ್ ಮೋಷನ್, ಅವ್ರ ಮೇಲೆ, ಬೆಳ್ತಂಗಡಿ ಶಾಸಕರ ಮೇಲೆ ಪ್ರಿವಿಲೇಜ್ ಮೋಷನ್.
ಹೌದು ಹೌದು, ಬೇರೆ ಶಾಸಕರು ಕೊಟ್ಟಿದ್ದಾರೆ.
ಇಷ್ಟು ದಿನ ಏನು ಮಾಡಿಲ್ಲ ಅಂತ ಇದೆ ನೀವು ಅದರ ಬಗ್ಗೆ ಏನು ನೀವು ಕ್ರಮ ಕೈಗೊಂಡಿಲ್ಲ ಅಂತ ಇದೆ ಇನ್ನು.
ಯಾವುದು ಎಲ್ಲ ಕೊಟ್ಟದ್ದು ಮೊನ್ನೆ ಅಲ್ಲ, ಅದಕ್ಕೆ it take some time. ಆದಷ್ಟು ಬೇಗ ಮಾಡಬೇಕಾ?
ಹೌದು.
ಅಷ್ಟು ದಿನ ಕೆಲಸ ಮಾಡೋದು ಬೇಡ ಅಂತೇಳಿ ನಿಮ್ಮ ಪ್ಲ್ಯಾನ್ ಎಲ್ಲ
ಅಲ್ಲ, ಅಂದ್ರೆ ಈ ಅಂದ್ರೆ ಈಗ ಪ್ರಿವಿಲೇಜ್ ಮೋಷನ್ ಮೂವ್ ಮಾಡಿದ್ದು ಆ ಘಟನೆ ಮೊನ್ನೆ ಆದ ಅದತ್ತ ಘಟನೆನಾ ಬೇರೆನಾ?
ಮೊಟ್ ಅಲ್ಲ, ಘ ಘಟನೆ ಅಲ್ಲ. ಅವರು ಅದರ ಮಧ್ಯೆ ಏನು ಬಂದು ಎಲ್ಲೆಲ್ಲಿ ಮಾತಾಡ್ತಿದ್ರು ಅದರ ವೀಡಿಯೋ ಕ್ಲಿಪ್ಪಿಂಗ್ಸ್, ಪೇಪರ್ ಕ್ಲಿಪ್ಪಿಂಗ್ಸ್ ಇಟ್ಟುಕೊಂಡು ಪ್ರಿವಿಲೇಜ್ ಕೊಟ್ಟಿದ್ದಾರೆ.
ಅಲ್ಲಲ್ಲ, ಅಂದ್ರೆ ಆ ಮೊನ್ನೆ ಸಸ್ಪೆನ್ಷನ್ ಏನು ಹಿಂದೆ ಫೈನಾನ್ಸ್ ಬಿಲ್ ಟೈಮ್ನಲ್ಲಿ ಏನಾಯ್ತಲ್ಲ ಅದಕ್ಕೆ ಸಂಬಂಧಪಟ್ಟಾಗ
ಅವತ್ತು ಇರಲಿಲ್ಲ, ಅವತ್ತು ಅವ್ರು ಇರಲಿಲ್ಲಲ್ಲ, you was not there.
Okay, ಬೇರೆ ಅವರು ಅವ್ರು ಮಾತಾಡಿದ ಬೇರೆ
ಅದರ ನಂತರ ಹೊರಗೆ ಹೊರಗಡೆ ಬಂದು ಮಾತಾಡೋ ವಿಚಾರದಲ್ಲಿ ಬೇರೆ ಎಮ್ ಎಲ್ ಎಗಳೆಲ್ಲ ಪ್ರಿವಿಲೇಜ್ ಕೊಟ್ಟಿದ್ದಾರೆ.
ಏನು ಏನು ವಿಚಾರದಲ್ಲಿ ಮಾತಾಡಿದ್ದು ಸರ್?
ಯಾವುದು ಅದು ನಿಮ್ಮ ಮಾ ನಾನು ಕೇಳಿ ನಿಮ್ಮ ಮಾಧ್ಯಮದಲ್ಲಿ ಬಂದದ್ದನ್ನು ಅದಕ್ಕೆ ತೀರ್ಮಾನಕ್ಕೆ ಸಂಬಂಧಪಟ್ಟಾಗೆ.
ಅಂದರೆ ನಿಮ್ಮ ತೀರ್ಪಿನ ಬಗ್ಗೆ
ನಿಮ್ಮ ತೀರ್ಪಿನ ಬಗ್ಗೆ.
ಹೌದು ಹೌದು.
ಓ
ಏನು ಮಾತಾಡಿದ್ದಾರೆ ಅಂತ ಗೊತ್ತಿಲ್ಲ ಅವ್ರು, ಅದು ಏನೆಲ್ಲ ಮಾತಾಡಿದ್ದಾರೆ ಅಂತ ಅವರಿಗೆ ಅದ
ಯಾವುದು ನಾನು ಇನ್ನೊಮ್ಮೆ ನೋಡ್ತೇನೆ ಅದನ್ನು ಹೋಗಿ.
ಅಲ್ಲ, ಯಾರು ಕೊಟ್ಟಿರೋದು, ಯಾರು ಮೂವ್ ಮಾಡಿರೋದು?
ಅದು ಒಂದು ಟೋಟಲ್ ಏನು ಐದು ಹತ್ತು ಶಾಸಕರು ಹಾಕಿದ್ದಾರೆ ಸೈನ್
ಅಲ್ಲ, ಅದು ಆ ಸ್ಪೀಕರ್ ಧರ್ಮದ ಬಗ್ಗೆ ಏನೋ ಮಾತಾಡಿದ್ದಾರೆ ಅದನ್ನ
ಇರ್ಬೋದು. ವೀಡಿಯೋ ಪ್ರಿವಿಲೇಜ್ ಕಮಿಟಿಯವರ ವೀಡಿಯೋ ಎಲ್ಲ ಕೇಳ್ತಾರೆ, ನೋಡ್ತಾರೆ, ಮತ್ತು ಅವ್ರನ್ನ ಕರೀತಾರೆ, ಎಕ್ಸ್ಪ್ಲೇನ್ ಕೇಳ್ತಾರೆ. ಮತ್ತು
ನೀವು ನೋಡುದು ಯಾವಾಗ, ಕ್ರಮ ಕೈಗೊಳ್ಳುದು ಯಾವಾಗ?
ಅಲ್ಲಿ ನೀವೇನು ಇಷ್ಟು ಕ್ರಮದಲ್ಲಿ ಬರ ಅರ್ಜೆಂಟ್ ಇದ್ದೀರಿ ನೀವು, ನಿಮಗೇನಾದರೂ ಅವ್ರ ಮೇಲೆ ಕೋಪ ಇದೆಯಾ?
ಇಲ್ಲ.
ಇಲ್ಲ ಇಲ್ಲ.
ಅಲ್ಲ, ಅಂದ್ರೆ ಪ್ರಿವಿಲೇಜ್ ಕಮಿಟಿ ಅವ್ರು ನೋಡಿ ನಿಮಗೆ
ಪ್ರಿವಿಲೇಜ್ ಕಮಿಟಿ ಅವರು ನೋಡ್ತಾರೆ, ನಾನಲ್ಲ. I have to decide ಆ ಪ್ರಿವಿಲೇಜ್ ಕಮಿಟಿ ಕೊಡಬೇಕಾ ಬೇಡವಾ.
committee ನೋಡಿ ನಿಮಗೆ ಬರ್ಬೇಕಾ? ಅಲ್ಲ, ಈಗ ಪ್ರಿವಿಲೇಜ್ ಕಮಿಟಿಗೆ ಹೋಗಿದ್ಯಾ ಅದು?
ಹೌದು,
It's it's with privilege committee.
ಅದು ಹೋಗ್ತದೆ ಪ್ರಿವಿಲೇಜ್ ಕಮಿಟಿ. ಅಲ್ಲಿ ಗೋ ಟು ಪ್ರಿವಿಲೇಜ್ ಕಮಿಟಿ. ಆ ಕಮಿಟಿಯಲ್ಲಿ ಹತ್ತು ಹದಿನೈದು ಜನ ಎಮ್ ಎಲ್ ಎಸ್ಗಳು ಇರ್ತಾರೆ, ಅಧಿಕಾರಿಗಳಿರ್ತಾರೆ, ಅದನ್ನು ನೋಡ್ತಾರೆ. ಅದು ಸಂವಿಧಾನಕ್ಕೆ ವಿರುದ್ಧವಾಗಿದೆಯಾ, ಪರವಾಗಿದೆಯಾ, ನಿಯಮ ಪ್ರಕಾರ ಉಂಟಾ, ನಿಯಮ ಪ್ರಕಾರ ಇಲ್ವಾ, ಅವ್ರನ್ನು ಕೂಡ ಎಕ್ಸ್ಪ್ಲನೇಷನ್ ಕೇಳ್ತಾರೆ, ಯಾವ ಸನ್ನಿವೇಶ ಏನು, ಯಾವುದು ಏನಂತೇಳಿ. Then ಆ ಪ್ರಿವಿಲೇಜ್ ಕಮಿಟಿಯವರು ತೀರ್ಮಾನ ಮಾಡ್ತಾರೆ.
ಯಾವಾಗ ಅಪ್ರೂವ್ ಕೊಟ್ಟಿದ್ದೆ?
ಅದರ ವರದಿ ನಿಮಗೆ ಕೊಡ್ತಾರೆ.
ಯಾವಾಗ ಅಪ್ರೂವ್ ಕೊಟ್ಟಿದ್ದೆ?
ಹೌದು, Last week.
ಯಾವಾಗ?
ಅವರು ಏನು ಮಾಡಬೇಕು ಅಂತ ಆ ಕಮಿಟಿಯವರು ತೀರ್ಮಾನ ಮಾಡ್ತಾರೆ.
ಲಾಸ್ಟ್ ವೀಕ್ ಅಲ್ವಾ?
ಅದಕ್ಕೆ ನೀವು
ಯಾವುದು ಅದು ಅವ್ರು ತೀರ್ಮಾನ ಮಾಡ್ತಾರಾ, ಸ್ಪೀಕರ್ಗೆ ಬಿಡ್ತಾ, ಕಮಿಟಿಯವ್ರಿಗೆ ಬಿಟ್ಟಂಥ ವಿಚಾರ, ಪ್ರಿವಿಲೇಜ್ ಕಮಿಟಿಗೆ ಬಿಟ್ಟಂಥ ವಿಚಾರ.
ಬ್ರಿಡ್ಜ್ ಕಾಮಗಾರಿ ನಡೀತಾ ಉಂಟಲ್ಲ.
ನೇತಾಜಿ ಬ್ರಿಡ್ಜ್ ಬೇಕಾ ಬೇಡವಾ?
ನೀವು ಹೇಳಿ.
ನಾನು ಹೇಳ್ಬೇಕು, ನೀವು ಹೇಳೀಗ.
ನಿಮಗೆ ಬೇಕು.
ಬೇಕಲ್ಲ, ಬೇಕಾದರೆ ಅದನ್ನು ಮಳೆಗಾಲ ಬರುವ ಮುಂಚೆ ರಿಪೇರ್ ಮಾಡಬೇಕು. ಇಲ್ಲದಿದ್ದರೆ ಮಳೆಗಾಲದಲ್ಲಿ ಮತ್ತೆ ರಿಪೇರ್ ಮತ್ತೆ ಅದು ಎಂಟು ತಿಂಗಳು ರಿಪೇರ್ ಮಾಡಲಿಕ್ಕೆ ಆಗೋದಿಲ್ಲ. ಆಗ ಡೇಂಜರ್ ಆದರೆ ಮತ್ತು ನನಗೆ ನಿಮಗೆಲ್ಲರಿಗೂ ಡೇಂಜರೇ ಇದರಲ್ಲಿ. ಎರಡನೇದು, ಒಂದು ಕೆಲಸ ಆಗುವಾಗ ಅದರಲ್ಲಿ ಕೌಶಲ್ಯತೆ ಇರಬೇಕು. ಮತ್ತು ಅಲ್ಲಿ ಹೆಚ್ಚು ಜನ ಅಲ್ಲಿ ಅಡಿಯಲ್ಲಿ ನಿಲ್ಲಲಿಕ್ಕೆ ಆಗೋದು ಎರಡು ಜನ, ಅದರಲ್ಲಿ ಕೆಲಸ ಮಾಡುವಾಗ. ಯಾಕೆ ಅದು ಪಿಲ್ಲರ್ ಮೇಲೆ ನಿಂತು ಅದನ್ನು ಅದನ್ನು ಚೇಂಜ್ ಮಾಡಬೇಕು. ಆದರೆ ಅಲ್ಲಿ ಜಾಸ್ತಿ ಜನ ಹಾಕಲಿಕ್ಕೆ ಆಗುವುದಿಲ್ಲ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ಕೂಡ ಸಹಕಾರ ಕೊಡುವಂಥದ್ದು ಇರಬೇಕು. ನಮ್ಗೆ ಸ್ವಲ್ಪ ತಾಳ್ಮೆ ಇರಬೇಕು. ನಮ್ಗೆ ಅರ್ಥ ಆಗ್ತದೆ, ನಮಗೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬ್ಲಾಕ್ ಆಗ್ತದೆ, ಬಟ್ we should understand. ಎಲ್ಲ ನಾವು ಎನಿಸಿದಾಗೆ ಆಗೋದಿಲ್ಲ. ಮತ್ತು ಇದು ಯಾವ ಮ್ಯಾಟ್ರ್ ಆಫ್ ಡೇಸ್, ಕೆಲವು ದಿನಗಳು ಮಾತ್ರ ಆ ಇದರಲ್ಲಿ. ಆದರೆ ಆದಷ್ಟು ಬೇಗ ಅದನ್ನು ಮಾಡಲಿಕ್ಕೆ ನಾನು ಹೇಳಿದ್ದೇನೆ. ಬಹುಶಃ ನಾಳೆ ನಾಡಿದ್ದು ಅದನ್ನು ಕ್ಲಿಯರ್ ಮಾಡಿ ನಾಳೆ ಸೋಮವಾರ ಮಾಡ್ತಾನೆ ಕೊಡ್ತಾ ಅಂತ ಹೇಳಿದ್ದಾರೆ. ಹೆಚ್ಚು ಪೇಯ್ನ್ ಹೆಚ್ಚು ಕಮ್ಮಿ ಅಂತ ಹೇಳಿದರೆ ವಿದಿನ್ ತರ್ಟಿಯತ್ ಕ್ಲಿಯರ್. ಆದರೆ ನಾನು ಹೇಳುವಂಥದ್ದು ಸಮಸ್ಯೆ ಆಗ್ತದೆ ಇಲ್ಲ ಅಂತಲ್ಲ, ಅದು ಆ ಸಮಸ್ಯೆ ಯಾಕೆ ಆಗ್ತದೆ, ನಮ್ಮ ತಾಳ್ಮೆಯ ಒಂದು ವ್ಯಕ್ತಿತ್ವ ಎಲ್ಲರಿಗೂ ಬೇಕು. ಗಡಿಬಿಡಿ ಹಾಕೊಂಡು ಗಡಿಬಿಡಿ ಮಾಡ್ಬೇಕಂತೇಳಿ ಎಲ್ಲರೂ ಗಡಿಬಿಡಿ ಅಲ್ಲಿ ಏನು ಮಾಡೋದು, ಕೆಮ್ಮೆ ಕಾಯಬೇಕು. ನೀನು ನಾವು ಫಾರಿನ್ಗೆ ಹೋದಾಗ ಎರಡು ಗಂಟೆ ಒಬ್ಬನ ಹಿಂದೆ ಹೋಗು, ಒಬ್ಬನ ಹಿಂದೆ ಹಿಂದೆ ಹೋಗಿ ಹಿಂದೆ ಹೋಗೋದು. ಬೇರೆ ದೇಶದಲ್ಲಿ, ಕೊರಿಯಾ ದೇಶ ನೋಡಿದ್ದೇನೆ, ಒನ್ ಅವರ್.